ಹಾಸನ ಕ್ಷೇತ್ರ ಗೆಲ್ಲಲು ಮೈತ್ರಿ ನಾಯಕರು ಕಸರತ್ತು ನಡೆಸ್ತಾ ಇದ್ದಾರೆ. ವೀರಶೈವ ಲಿಂಗಾಯತ ಮತಬೇಟೆಗೆ ಬಿಎಸ್ವೈ ಎಂಟ್ರಿ ಕೊಡ್ತಾ ಇದ್ದಾರೆ. ಇವತ್ತು ಹಳೆಬೀಡಿನಲ್ಲಿ ಮಾಜಿ ಸಿಎಂ ಬಿಎಸ್ವೈ ಮತಯಾಚನೆ ನಡೆಸ್ತಾರೆ. ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ಪರ ಯಡಿಯೂರಪ್ಪ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗ್ತಾರೆ. ಇವತ್ತು ಲಿಂಗಾಯತ ಮತ ಹೆಚ್ಚಿರುವಂತಹ ಕ್ಷೇತ್ರಗಳಲ್ಲಿ ಬಿಎಸ್ವೈ ಪ್ರಚಾರ ಮಾಡ್ತಾರೆ. ಕಳೆದ ಬಾರಿ ಬೇಲೂರು ಮತ್ತೆ ಹಳೆಬೀಡಲ್ಲಿ ಪ್ರಚಾರ ಮಾಡಿದ್ರು ಬಿಎಸ್ ಯಡಿಯೂರಪ್ಪ. ಈ ಬಾರಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ಪರವಾಗಿ ಪ್ರಚಾರವನ್ನ ಮಾಡಲಿದ್ದಾರೆ. ವೀರಶೈವ ಲಿಂಗಾಯತ ಮತ ಭದ್ರಕ್ಕೆ ಬಿಎಸ್ವೈ ಅಖಾಡಕ್ಕಿಳಿತಾ ಇದ್ದಾರೆ. ಪ್ರಜ್ವಲ್ ಪರ ಫೀಲ್ಡ್ಗಿಳಿದ ಮಾಜಿ ಸಿಎಂ ಯಡಿಯೂರಪ್ಪ.
ಬಹಳಷ್ಟು ಜನ ಇವತ್ತು ಆಣಬಾಳ, ಅದರಲ್ಲೂ ಮಲೆನಾಡಲ್ಲಿ ಜನ ಸೇರೋದೇ ಅಪರೂಪ. ಅದರಲ್ಲೂ ಕೂಡ ಏನಾರು ಅಪ್ಪಿತಪ್ಪಿ ಐನೂರು ಜನ ಸೇರಿಬಿಟ್ರಂತೂ ಅದು ದೊಡ್ಡ ಕಾರ್ಯಕ್ರಮ. ಆದರೆ ವಿಶೇಷವಾಗಿ ಇವತ್ತು ಅಶ್ವಥ್ ನಾರಾಯಣವ್ರು ಬರ್ತಾಯಿದ್ದಾರೆ, ಪ್ರತಾಪ್ ಸಿಂಹ ಅವ್ರು ಬರ್ತಿದ್ದಾರೆ, ಹಾಗೂ ಅಭ್ಯರ್ಥಿ ಮತ್ತು ಈ ಮಾಜಿ ಶಾಸಕರು, ಶಾಸಕರು ಎಲ್ಲರೂ ಬರ್ತಿದ್ದಾರೆ ಅಂತೇಳಿ ಇವತ್ತು ಎಲ್ಲ ಒಗ್ಗಟ್ಟಿನ ಪ್ರದರ್ಶನ ಮಾಡಿ ಇವತ್ತು ಕನಿಷ್ಠ ಪಕ್ಷ ಒಂದು ಎರಡು ಎರಡೂವರೆ ಸಾವಿರ ಜನ ಇವತ್ತು ಸೇರಿದರು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹರೀಶ್, ಹಾಸನ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿಯನ್ನ ಶತಾಯಗತಾಯ ಗೆಲ್ಲಿಸಬೇಕು ಅಂತ ದೋಸ್ತಿ ನಾಯಕರು ಪಣ ತೊಟ್ಟಿದ್ದಾರೆ. ಇವತ್ತು ಯಡಿಯೂರಪ್ಪ ಅವರು ಪ್ರಜ್ವಲ್ ರೇವಣ್ಣ ಪರವಾಗಿ ಮತಯಾಚನೆ ಮಾಡಲಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಎಷ್ಟು ಪ್ಲಸ್ ಆಗುತ್ತೆ ಅವರ ಗೆಲುವಿನಲ್ಲಿ ಯಡಿಯೂರಪ್ಪ ಅವರ ಎಂಟ್ರಿ?
ಪ್ರಗತಿ, ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷದ ತೊಂಬತ್ತೇಳು ಸಾವಿರ ಮತಗಳಿದೆ. ಈ ಪೈಕಿ ಅರವತ್ತರಿಂದ ಅರವತ್ತೈದು ಸಾವಿರ ಮತಗಳು ವೀರಶೈವ ಲಿಂಗಾಯತ ಮತಗಳಿದೆ. ವೀರಶೈವ ಲಿಂಗಾಯತ ಮತಗಳನ್ನ ಕಬಳಿಸಬೇಕು ಅನ್ನುವ ಕಾರಣಕ್ಕಾಗಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ ಜೆಡಿಎಸ್ ನಾಯಕರು ಮತ್ತು ಎನ್ ಡಿ ಎ ಪಕ್ಷದ ನಾಯಕರು. ಯಡಿಯೂರಪ್ಪನವ್ರನ್ನ ಹಳೆಬೀಡಿಗೆ ಕರೆಸಿ ಮತ ಪ್ರಚಾರವನ್ನ ಮಾಡಿಸುವ ಮಾಡುವ ಮೂಲಕ ಆ ಒಂದು ವೀರಶೈವ ಲಿಂಗಾಯತ ಮತಗಳನ್ನ ಸೆಳೆಯೋದಕ್ಕೆ ಎಲ್ಲ ತಂತ್ರಗಾರಿಕೆಯನ್ನ ಎನ್ ಡಿ ಎ ನಾಯಕರು ಮಾಡಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಯಡಿಯೂರಪ್ಪನವರು ಹಳೆಬೀಡಿನಲ್ಲಿ ಪ್ರಚಾರವನ್ನ ನಡೆಸಲಿದ್ದಾರೆ. ಹಳೆಬೀಡು ಆ, ಹೋಬಳಿಯಲ್ಲಿ ಲಿಂಗಾಯತ ಮತಗಳಿದೆ. ಜೊತೆಗೆ ಬೇಲೂರು ಕ್ಷೇತ್ರದಲ್ಲೂ ಸಹ ಹೆಚ್ಚಿನ ಮತಗಳು, ಅರವತ್ತು ಸಾವಿರಕ್ಕೂ ಅಧಿಕ ಮತಗಳು ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇರೋದ್ರಿಂದ ಆ ಮತಗಳನ್ನ ಬೇರೆ ಪಕ್ಷಕ್ಕೆ, ಏನು ಕಾಂಗ್ರೆಸ್ ಪಕ್ಷಕ್ಕೆ ಹೋಗದಂತೆ ತಡೆದು ಎನ್ ಡಿ ಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರವಾಗಿ ಬೀಳೋದಕ್ಕೆ ಎಲ್ಲ ರೀತಿಯ ತಂತ್ರಗಾರಿಕೆಯನ್ನ ಎನ್ ಡಿ ಎ ನಾಯಕರು ಮಾಡ್ತಾ ಇದ್ದಾರೆ. ಈ ಹಿಂದೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಸಹ ಯಡಿಯೂರಪ್ಪನವರು ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರವನ್ನ ನಡೆಸಿದ್ರು. ಆ ಅಲ್ಲಿ ಹುಲ್ಲಳ್ಳಿ ಸುರೇಶ್ ಅವರು ಸಹ ಗೆಲುವನ್ನ ಸಾಧಿಸಿದ್ದಾರೆ. ಯಡಿಯೂರಪ್ಪನವರು ಹಳೆಬೀಡು ಮತ್ತು ಬೇಲೂರಿಗೆ ಎಂಟ್ರಿ ಕೊಟ್ರೆ ಗೆಲುವಿಗೆ ಸಹಕಾರಿಯಾಗುತ್ತೆ ಅನ್ನುವಂತಹ ತಂತ್ರಗಾರಿಕೆ ಮತ್ತು ರಾಜಕೀಯ ಲೆಕ್ಕಾಚಾರದಲ್ಲಿ ಈಗ ಎನ್ ಡಿ ಎ ನಾಯಕರಿದ್ದು, ಅದರ ಮುಂದುವರೆದ ಭಾಗವಾಗಿ ಯಡಿಯೂರಪ್ಪನವ್ರನ್ನ ಹಳೆಬೀಡಿನಲ್ಲಿ ಪ್ರಚಾರಕ್ಕೆ ಕರೆತರ್ತಾ ಇದ್ದಾರೆ. ಆ ಪ್ರಗತಿ.
Thank you Harish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.